ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋನಲ್ಲಿ ನನ್ನ ಮಗಳ ಸ್ಕೂಲಲ್ಲಿ ಯುಗಾದಿ ಹಬ್ಬನ ಆಚರಣೆ ಮಾಡಿದ್ದಾರೆ. ಅದರದ್ದು ಒಂದು ಫೋಟೋಸ್ನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಅವರ ಸ್ಕೂಲಲ್ಲಿ ಯುಗಾದಿ ಆಚರಣೆ ಮಾಡಿದರು. ನನ್ನ ಮಗಳು ಈಗ ಪ್ರೀ ಕೆ ಜಿ, ಇವಾಗ ನೆಕ್ಸ್ಟ್ ಎಲ್ ಕೆ ಜಿಗೆ ಹೋಗ್ತಾಳೆ. ಇದು ಅವ್ರ ಟೀಚರು. ಆಮೇಲೆ ಇದು ಅವಳ ಫ್ರೆಂಡ್ಸ್ ಜೊತೆಯಲ್ಲಿ ಒಂದು ಗ್ರೂಪ್ ಫೋಟೋ ತಗೊಂಡಿದ್ದಾರೆ. ಮತ್ತು ಹ್ಯಾಪಿ ಯುಗಾದಿ ಇದು ಒಂದು ಕೋಟ್ಸು. ಬದುಕು ಬೇವು ಬೆಲ್ಲದಂತೆ, ಸುಖವೂ ಇರುತ್ತದೆ ದುಃಖವೂ ಇರುತ್ತದೆ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಜೀವನವನ್ನು ಸಮಾನವಾಗಿ ಎದುರಿಸಬೇಕು ಅನ್ನೋದು ಒಂದು ಕೋಟ್ಸು. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮತ್ತು ಮತ್ತು ಮಕ್ಕಳೆಲ್ಲ ಹೇಗೆ ಕೈ ಕೈ ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೋಡಿ. ಮಕ್ಕಳುಗಳೆಲ್ಲ ರೆಡಿ ಆಗಿಬಿಟ್ಟು ಒಂದು ಆಟ ಆಡೋದು ನೋಡೋದಕ್ಕೇ ಒಂದು ಚೆಂದ ನೋಡಿ. ಅಲ್ಲಿ ಪಿಂಕ್ ಕಲರು ಲಂಗ ಜಾಕೆಟ್ ಹಾಕೊಂಡಿದ್ದಾಳಲ್ಲ, ಈಗ ಹೋಗ್ತಾ ಇದ್ದಾಳಲ್ಲ, ಎರಡು ಜುಟ್ಟು ಹಾಕ್ಕೊಂಡು ಅವಳೇ ನನ್ನ ಮಗಳು. ಮತ್ತು ಮಕ್ಕಳೆಲ್ಲ ಇವಾಗ ಪ್ರೇಯರ್ ಮಾಡ್ತಾಯಿದ್ದಾರೆ. ಹಾಗೆಯೇ ಈ ಯುಗಾದಿ ಅನ್ನೋದು ಸೃಷ್ಟಿಯ ಮೊದಲ ದಿನ, ಸೂರ್ಯನ ಕಿರಣದ ಮೊದಲ ದಿನ, ಹಸಿರೆಲೆಗಳ ಚಿಗುರೊಡೆಯುವ ದಿನ, ಹಿಂದೂ ವರ್ಷದ ಆರಂಭದ ದಿನ. ಹಸಿರಾಗಲಿ ನಿಮ್ಮ ಬಾಳು ಯುಗಾದಿಯ ಈ ಸಂಭ್ರಮದಲ್ಲಿ, ನೋವೆಲ್ಲ ಬತ್ತು ಹೋಗಿ ಸಂತೋಷದ ಕಾರಂಜಿ ಹೊಮ್ಮಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಇದ್ದೀನಿ. Okay, thank you.